Envato. Envato.
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಕುಮಾರಸ್ವಾಮಿ 25 ಕೋಟಿ ಕೇಳಿದ್ದಾರೆ, ನಾನ್ಯಾರಿಗೂ ಬಿಜೆಪಿ ಸೇರಲು ಧಮಕಿ ಹಾಕಿಲ್ಲ, ವಿಜುಗೌಡ ಪಾಟೀಲ್. ಯಡಿಯೂರಪ್ಪಗೆ ಸುಳ್ಳು ಹೇಳುವುದೇ ಕೆಲಸವಾಗಿದೆ, ನಾನು ಜೆಡಿಎಸ್ ಬಿಡಲಾರೆ, ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ. ಇಂಡಿ ತಾಲೂಕಿನಲ್ಲಿ ಮೇವು ಬ್ಯಾಂಕ್ ಸ್ಥಾಪನೆ, ರೈತರಿಗೆ ಸಹಕರಿಸಲು ಅಧಿಕಾರಿಗಳಿಗೆ ತಾಕೀತು, ರಾಮು ರಾಠೋಡ್. ಇಂಧನ ಉಳಿಸಿ ಪರಿಸರ ಬೆಳೆಸಿ, ಆರೋಗ್ಯಕರ ಸಮಾಜ ನಿರ್ಮಿಸಲು ಒಂದಾಗಿ, ಎಸ್ಪಿ ಪ್ರಕಾಶ್ ನಿಕ್ಕಂ ಹೇಳಿಕೆ. ನಾನು ಅಮರ್. ನನಗೆ ಎಂಎಲ್ಸಿ ಮಾಡಲು ಕುಮಾರಸ್ವಾಮಿ 25 ಕೋಟಿ ಬೇಡಿಕೆ ಇಟ್ಟಿದ್ದರು ಎಂದು ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ನಾನು ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ಚುನಾವಣಾ ಸಂದರ್ಭದಲ್ಲಿ ನನ್ನ ಮತಕ್ಷೇತ್ರಕ್ಕೂ ಪ್ರಚಾರಕ್ಕೆ ಕುಮಾರಸ್ವಾಮಿ ಆಗಮಿಸಲಿಲ್ಲ. ನಾನು 2 ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸೋತೆ. ಕೊನೆಗೆ ನನ್ನ ಎಂಎಲ್ಸಿ ಆದರೂ ಮಾಡಬೇಕು ಎಂದು ಮತಕ್ಷೇತ್ರದ ಜನತೆ ಕುಮಾರಸ್ವಾಮಿ ಅವರಿಗೆ ಒತ್ತಡ ಹಾಕಿದ್ದಾಗ 25 ಕೋಟಿ ಹಣದ ಬೇಡಿಕೆ ಕೂಡ ಮತಕ್ಷೇತ್ರದ ಜನತೆಗೆ ಇಟ್ಟರು ಎಂದು ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಹೇಳಿದ್ದಾರೆ. ವಿಜಯಪುರದಲ್ಲಿ ಇಂದು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ವಿಜುಗೌಡ ಪಾಟೀಲ್ ಅವರು, ನಾಗಠಾಣ ಮೀಸಲು ಮತಕ್ಷೇತ್ರದ ಶಾಸಕ ದೇವಾನಂದ ಚವ್ಹಾಣ್ ಅವರಿಗೆ ನಾನು ಬಿಜೆಪಿ ಸೇರುವಂತೆ ಧಮಕಿ ಹಾಕಿದ್ದೇನೆ ಎಂದು ಕುಮಾರಸ್ವಾಮಿ ಆರೋಪಿಸಿದ್ದಾರೆ. ನಾನು ಅವರಿಗೆ ಧಮಕಿ ಹಾಕಿದ್ದರ ಕುರಿತು ಏನಾದರೂ ದಾಖಲೆಗಳಿದ್ದರೆ ಪ್ರಸ್ತುತಪಡಿಸಲಿ, ಬೇಕಾದರೆ ಮುಖಾಮುಖಿ ಚರ್ಚೆಗೂ ಬರಲಿ, ಅದಕ್ಕೂ ನಾನು ಸಿದ್ಧ. ಅದನ್ನು ಬಿಟ್ಟು ಸುಖ ಸುಮ್ಮನೆ ಆರೋಪ ಮಾಡುವುದು ಸೂಕ್ತವಲ್ಲ. ಕುಮಾರಸ್ವಾಮಿ ಅವರಿಗೆ ನಾನು ತುಂಬ ಆಪ್ತನಾಗಿದ್ದೆ. ಅವರ ಮಗ ನಿಖಿಲ್ ಗೌಡ ತರಹ ನನ್ನೊಂದಿಗೆ ಅವರು ಸಂಬಂಧ ಹೊಂದಿದ್ದರು. 2008 ಹಾಗೂ 2013ರ ವಿಧಾನಸಭಾ ಚುನಾವಣೆ ನಾನು ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದೆ. ಆದರೆ ಆ ಸಂದರ್ಭದಲ್ಲಿ ಅವರು ನನ್ನ ಪರವಾಗಿ ಚುನಾವಣೆ ಪ್ರಚಾರಕ್ಕೆ ಬರಲಿಲ್ಲ. ಕೊನೆಗೂ ಮತಕ್ಷೇತ್ರದ ಜನತೆ ವಿಜುಗೌಡರ ಎಂಎಲ್ಸಿ ಆದರೂ ಮಾಡಿ ಎಂದು ಅವರು ಬಳಿ ಕೇಳಿಕೊಳ್ಳಲು ಹೋದಾಗ ಅವರು 25 ಕೋಟಿಯ ಬೇಡಿಕೆ ಇಟ್ಟಿದ್ದರು. 25 ಕೋಟಿ ಹಣ ಇದ್ದರೆ ನಾನೇಕೆ ರಾಜಕೀಯಕ್ಕೆ ಬರುತ್ತಿದ್ದೆ, ಯಾವುದಾರದೊಂದು ಬಿಸಿನೆಸ್ ಮಾಡಿಕೊಂಡು ಹೋಗುತ್ತಿದ್ದೆ ಎಂದರು. ನಾನು ಬಿಜೆಪಿ ಸೇರಿದ ಬಳಿಕ ನನ್ನ ಮೇಲೆ ಆರೋಪ ಮಾಡುವುದು, ನಾನು ಆಪರೇಷನ್ ಕಮಲ ಮಾಡುತ್ತಿದ್ದೇನೆ ಎನ್ನುವುದು ಎಷ್ಟರ ಮಟ್ಟಿಗೆ ಸರಿ? ಆರೋಪಗಳು ಇದ್ದರೂ ದಾಖಲೆ ಸಹಿತ ಪ್ರಸ್ತುತಪಡಿಸಲಿ. ದೇವಾನಂದ ಚವ್ಹಾಣ್ ಅವರಿಗೆ ನಾನು ಯಾವುದೇ ರೀತಿಯಲ್ಲಿ ಧಮಕಿ ಹಾಕಿಲ್ಲ ಎಂದರು.
ಹಾಕೋದು ಅವಶ್ಯಕತೆ ಯಾಕೆ ಬರ್ತದೆ? ದೇವಾನಂದ ಚವ್ಹಾಣ್ ನಾನು ಇಬ್ಬರು ಕೂಡ ಒಂದೇ ಪಕ್ಷದಲ್ಲಿ ಇದ್ದವರು. ನಾನು BJPಯಲ್ಲಿದ್ದೀನಿ, ಅವರು JDSದಲ್ಲಿದ್ದಾರೆ. JDS ಶಾಸಕರವರಾಗ್ಯಾರ. ಅವ್ರ ಹಣೆ ಬರೋದ್ರಲ್ಲಿ ಶಾಸಕ ಆಗ್ಬೇಕಂತಕ್ಕಂಥ ಒಂದು ಬರೆದಿತ್ತು, ಅವ್ರು ಆಗಿದ್ದಾರೆ. ನಾನು ಸೋಲನ್ನು ಅನುಭವಿಸಿದ್ದೀನಿ. ಆದರೆ ಇವತ್ತು ಕುಮಾರಸ್ವಾಮಿಯವರು ಟೋಪಿ ಹಾಕಿನಂತಂದರೆ, ಇವತ್ತು ನನಗೆ MLC ಮಾಡ್ಬೇಕಂತಂದರೆ ನಾನೇನು MLC ಮಾಡ್ರಿ ಅಂತೇಳಿ ಕುಮಾರಸ್ವಾಮಿ ಅವ್ರಿಗೆ ನಾನೇನು ಕೇಳಿರಲಿಲ್ಲ. ಇವತ್ತು ಸನ್ಮಾನ್ಯ BS Yediyurappa ಸಾಹೇಬ್ರ ನೇತೃತ್ವದಲ್ಲಿ, ಪ್ರಹ್ಲಾದ್ ಜೋಶಿಯವರ ನೇತೃತ್ವದಲ್ಲಿ, ನಾನು ಜಗದೀಶ್ ಶೆಟ್ಟರ್ ಅವ್ರ ನೇತೃತ್ವದಲ್ಲಿ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರ್ಪಡೆ ಆಗಿದ್ದೀನಿ. ಆ ಸೇರ್ಪಡೆ ಆಗ್ಬೇಕಂತಂದರೆ ಅವಾಗ ಕುಮಾರಸ್ವಾಮಿ ಅವರು ನಾವೇ ನೇರವಾಗಿ ಬಂದು ಇವತ್ತು ನಿಮ್ಗೆ MLC ಮಾಡ್ತೀವಿ ಅಂಥೇಳಿ ಶಿವನಾಣಿ ಮಾಡಿ, ನಾನು MLC ಮಾಡೋದು ಅವಶ್ಯಕತೆ ಇಲ್ಲ ಅಣ್ಣ, ನನಗೇನು ವಯಸ್ಸಾಗಿಲ್ಲ ಅಂತ ನಾನು ಅವಾಗೇ ಅವ್ರಿಗೆ ಹೇಳಿದ್ದೆ. ಅವಾಗ ಏನು ಹೇಳಿದ್ರು ಅವರು, ಶ್ರಾವಣನ ಹೆಸರು ಕೇಳಿ ಬಂದಾಗ ತಾವು ಏನು ಮಾತು ಕೊಟ್ಟು ಹೋಗಿದ್ರಿ, ಆ ಮಾತು ಕೊಟ್ಟು ಹೋದ ನಂತರ ನನ್ನ ಬಬಲೇಶ್ವರ ಕ್ಷೇತ್ರದ ಕಾರ್ಯಕರ್ತರು ಎಲ್ಲರೂ ಕೂಡಿ ಕುಮಾರಣ್ಣವ್ರ ಜೊತೆ ಹೋದಾಗ ಇವರು ಭಾಳ ಅವ್ರ ಜೊತೆ ಯಾವ ರೀತಿ ವರ್ತನೆ ಮಾಡ್ಯಾರಪ್ಪ ಅಂದ್ರೆ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿದ್ದರು ಅವಾಗ, ಅವರು ಕುಮಾರಸ್ವಾಮಿ ಅವರು ಮಾತನಾಡ್ತಕ್ಕಂಥ ಏನಪ್ಪ ಅಂದರೆ, ನೀವು 25 ಕೋಟಿ ಕೊಡಿ, ನಾವು ಅಂದರೆ ನಾವು MLC ಮಾಡ್ತೀವಿ ಅಂಥೇಳಿ ನಮ್ಮ ಕಾರ್ಯಕರ್ತರು ಹೋಗಿ ನೇರವಾಗಿ ಮಾತನಾಡಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ 100 ಜನ ಹೋಗಿದ್ದಾರೆ. ಆದರೆ ಅವಾಗ ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಒಂದು ಬೇಜಾರು ಮಾಡಿಕೊಂಡು 10 ಕೋಟಿ ರೂಪಾಯಿ ನಾವು ಕಲೆಕ್ಷನ್ ಮಾಡಿಕೊಡ್ತೀವಿ, ಉಳಿದಿದ್ದು ನೀವು ನಮಗೆ MLC ಮಾಡಿರಿ ಅಂತ ಅಂದಾಗ, ಆಯಿತು ನೀವು 10 ಕೊಡಬೇಡಿ, ನೀವು 25 ಕೋಟಿ ಕೊಡಿ ಅಂಥೇಳಿ ನೇರವಾಗಿ ಒಬ್ಬ ಕುಮಾರಸ್ವಾಮಿ ಅವರು 25 ಕೋಟಿ ರೂಪಾಯಿ ಕೇಳ್ತಾರಂತಂದರೆ ಎಷ್ಟು ಮನ್ಸಿಗೆ ನೋವಾಗಲಿಕ್ಕಿಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ಕೊತ ನಾವು 20 ವರ್ಷಗಳ ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ. ಆದರೆ ನಮ್ಮಂಥವ್ರು ನಮ್ಮ ಕಾರ್ಯಕರ್ತರಿಗೆ ಅವರು 25 ಕೋಟಿ ಕೊಡು ಅಂಥೇಳಿ ಅವರು ಏನು ಇವ್ರು ಕೇಳಿದಾರೆ, ಅದು ನಿಜವಾಗ್ಲೂ ಸತ್ಯದ. ಅವರೇ ಒಪ್ಕೊಂಡಿದ್ದಾರೆ, ಕುಮಾರಸ್ವಾಮಿಯವರೇ ಒಪ್ಕೊಂಡಿದ್ದಾರೆ, ನಾನು ಕೇಳಿದ್ದೀನಿ ಅಂಥೇಳಿ. ಮತ್ತು ಕೇಳಿದ ಬಳಿಕ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಇವತ್ತು ಸನ್ಮಾನ್ಯ BS Yediyurappa ಸಾಹೇಬ್ರ ಮೇಲೆ ಅವರು ಒಂದು ಆಪಾದನೆ ಹೊರಿಸ್ತಾರೆ, ಅವರು ಒಂದು ಏಳು ಅಡಿಯೋ ತಂದು ಇದ್ರಾಗ ಹೊರಿಸ್ತಾರೆ ಅಂತಂದರೆ ಇದು ತಪ್ಪಲ್ಲ. ಇದನ್ನು ಅವ್ರು ಮಾಡಿದರೆ ಅವ್ರು ಮಾಡಲಿ, ಮಾಡಲಾರ್ದೆ ಸುಳ್ಳು ಸುಳ್ಳು ಆಪಾದನೆ ಹೊರಿಸ್ತಾರೆ ಅಂತಂದ್ರೆ ಇದು ತಪ್ಪು. ಇದು ಅವ್ರು ಮಾಡಿದ್ದನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ರಾಜ್ಯಾಧ್ಯಕ್ಷರು ಅದನ್ನು ಬಿಡುಗಡೆ ಮಾಡಿದರೆ ಮಾಡ್ತೀನಿ ಅಂಥೇಳಿ ಈಗೆಲ್ಲ ಮಾಧ್ಯಮದ ಮುಖಾಂತರ ನಾನು ನೋಡಿದೆ. ನಾನು ಅದನ್ನು ಸರಿ ಇದೆ, ಅವರು ಕೇಳಿದ್ದು ಕರೆಯೇ ಇದೆ. ಇವರು ಇಡೀ ರಾಜ್ಯದಲ್ಲಿ ಅದನ್ನು ಈಗಾಗಲೇ ಮಾಧ್ಯಮದ ಮುಖಾಂತರ ಅದು ಬಂದಿದೆ. ಅದು ಬಂದಿದ್ದು ನಿಜವಾಗಿ ಇರ್ತಕ್ಕಂಥ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀನಿ.
ಈಗ ಮಾಡ್ತೀರಾ ಇವಾಗ?
ಅದು ನಿಜವಾಗ್ಲೂ ನಾನು ಮಾಡ್ತೀನಿ. ಯಾಕೆಂದರೆ ನಾನು ಅದನ್ನು ಮಾಡಬಾರ್ದು ಅಂಥೇಳಿ ಈಗಾಗಲೇ ಭಾಳ ಅಧಿಕಾರಿಗಳು ಬಂದು ನನಗೆ ಕೇಳಿದರು. ಕೇಂದ್ರದವರು ಅವಾಗ ಅವರು ಬಂದು ನನಗೆ ಎನ್ಕ್ವೈರಿ ಕೂಡ ಮಾಡಿದರು. ಅವಾಗ ಮಾಡಿದಾಗ ಕೂಡ ಅದು ಏನೋ ಮಾಡಬಾರ್ದು, ಏನೋ ಒಬ್ಬರ ಜೊತೆ ಒಳ್ಳೆಯ ಒಂದು ಬಾಂಧವ್ಯ ಇರ್ತಕ್ಕಂಥ ಏನೋ ಕಾರ್ಯಕರ್ತರ ಜೊತೆ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ಅದನ್ನು ನೀವು ಬಿಡ್ರಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೆ. ಯಾವ ರೀತಿ ನಾನು ಕುಮಾರಸ್ವಾಮಿ ಅವ್ರ ಜೋಡಿ ಇದ್ದೆ ಅಂತಂದರೆ, ಈ ರಾಜಕಾರಣ ಮಂದಿಗಳಿಗೆ ನಂಬೋದು ಭಾಳ ಕಠಿಣ ಐತಿ. ನಾನು ಸನ್ಮಾನ್ಯ ದೇವೇಗೌಡರ ಬಗ್ಗೆ ಭಾಳ ಅಪಾರವಾದ ಗೌರವ ಇದೆ ನನಗೆ, ಯಾಕೆಂದರೆ ಅವರು ನನ್ನ ಮೇಲೆ ಇಟ್ಟಂಥ ಒಂದು ಪ್ರೀತಿ ವಿಶ್ವಾಸ. ಆದರೆ ಇವರು ಈ ರೀತಿ ಮಾಡ್ತಾರಂತಂದರೆ ನಿನ್ನೆ ನನ್ನ ಹೆಸರು ತಗೊಳ್ತಕ್ಕಂಥ ಅವಶ್ಯಕತೆ ಇವ್ರಿಗೆ ಏನಿತ್ತು ಕುಮಾರಸ್ವಾಮಿ ಅವರಿಗೆ? ನಾನೇನು ಮಾಜಿ ಶಾಸಕೋ ಅಥವಾ ಏನು MLCಯೋ, ನನಗೆ MLC ಅವ್ರು ಮಾಡ್ಯಾರೋ, ನಿನ್ನೆ ನನ್ನ ಹೆಸರು ತೊಗೊಂಡು ಅವ್ರು ದಬ್ಬಾಳಿಕೆ ಹಾಕ್ತಾರಂತಕ್ಕಂಥ ಪದವನ್ನು ಇವರು ಕುಮಾರಸ್ವಾಮಿ ಅವ್ರು ಬಳಸ್ತಾರಂದರೆ ನಾನು ಭಾಳ ಮನಸ್ಸಿಗೆ ನೋವಾಗಿದೆ. ಇದನ್ನು ಅವರು ಸಾಬೀತು ಪಡಲಿ, ನಾನು ಸಾಬೀತು ಪಡಿಸ್ತೀನಿ.
ನನಗೆ ಹಾಕ್ತಕ್ಕಂಥ ಪರಿಸ್ಥಿತಿನೇ ಬರೋಂಗಿಲ್ಲ. ನಾನು ಯಾಕೆ ಹಾಕಲಿ ದೇವಾನಂದ ಚವ್ಹಾಣ್ ಅವ್ರಿಗೆ? ದೇವಾನಂದ ಚವ್ಹಾಣ್ ಅವರು ಎಲ್ಲಿದ್ದರು, ಎಲ್ಲಿ ಹೋಗ್ತಾರೆ, ಯಾರಿಗೆ ಭೇಟಿಯಾಗ್ಯಾರ ಅನ್ನೋದು ಆತ್ಮಲೋಕನ ದೇವಾನಂದ ಚವ್ಹಾಣ್ ಮಾಡ್ಕೊಳ್ಳಿ, ಕುಮಾರಸ್ವಾಮಿ ಅವ್ರು ಮಾಡ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ. ದೇವಾನಂದ ಚವ್ಹಾಣ್ ಹೇಳ್ಯಾರ ಅಂತಂದ್ರೆ ಅದಕ್ಕೆ ಅವ್ರು ದೇವಾನಂದ ಚವ್ಹಾಣ ಕುಮಾರಸ್ವಾಮಿ ಅವ್ರು ಇದ್ರ ಬಿದ್ರ ಕುಂಡ್ರಲಿ, ನೇರವಾಗಿ ನಾನು ಕೊಡ್ತೀನಿ, ಅದಕ್ಕೆ ನಾನು ಕೇಳಿದ ಉತ್ತರ ಕೊಡಲಿ, ಅವ್ರು ಕೇಳಿದ ನಾನು ಉತ್ತರ ಕೊಡೋಕೆ ನಾನು ತಯಾರಿದ್ದೀನಿ.
ಯಡಿಯೂರಪ್ಪಗೆ ಕೆಲಸ ಇಲ್ಲ, ಅವರು ಎಷ್ಟು ಸತ್ಯ ಹೇಳುತ್ತಾರೆಂಬುದು ಎಲ್ಲರಿಗೂ ಗೊತ್ತೇ ಇದೆ ಎಂದು ತೋಟಗಾರಿಕೆ ಸಚಿವ ಎಂಸಿ ಮನಗೂಳಿ ಟೀಕಿಸಿದರು. ಸಿಎಂ ಕುಮಾರಸ್ವಾಮಿ ಬಿಡುಗಡೆಗೊಳಿಸಿದ ಆಡಿಯೋ ಬಗ್ಗೆ ಯಡಿಯೂರಪ್ಪ ಹೇಳಿಕೆ ಕುರಿತು ಪ್ರತಿಕ್ರಿಯಿಸಿದ ಅವರು, ಯಡಿಯೂರಪ್ಪ ಸುಮ್ಮನೆ ಇಲ್ಲಸಲ್ಲದ ಆರೋಪ ಮಾಡ್ತಾರೆ, ಅದೇ ಇವರ ಕೆಲಸ ಎಂದರು. ಬಜೆಟ್ ಮಂಡನೆಗೆ ಅವಕಾಶ ಕೊಡಲ್ಲ ಎಂದಿದ್ದರು. ಆದರೆ ಕುಮಾರಸ್ವಾಮಿ ಸಮತೋಲನ ಬಜೆಟ್ ಮಂಡಿಸಿದ್ದಾರೆ ಎಂದರು. ಬಿಜೆಪಿಯವರು ನನ್ನನ್ನು ಮಾತಾಡಿಸಲ್ಲ, ನನ್ನಿಂದ 10 ಕಿಲೋಮೀಟರ್ ದೂರದಲ್ಲಿರುತ್ತಾರೆ ಎಂದು ಆಪರೇಷನ್ ಕಮಲ ಕುರಿತು ಪ್ರಶ್ನೆಗೆ ಉತ್ತರಿಸಿದರು. ನಾನು ಎಂಥ ಕಷ್ಟ ಕಾಲದಲ್ಲಿಯೂ ದೇವೇಗೌಡರು ನನ್ನ ಕೈ ಬಿಟ್ಟಿಲ್ಲ. ಮುಪ್ಪಿನ ಕಾಲದಲ್ಲಿ ಕರೆದು ಸಚಿವ ಸ್ಥಾನ ನೀಡಿದ್ದಾರೆ. ಹೀಗಿದ್ದಾಗ ಅವರನ್ನು ಬಿಟ್ಟು ನಾನಿರಲಾರೆ ಎಂದು ಮನಗೂಳಿ ಸ್ಪಷ್ಟಪಡಿಸಿದರು. ವಿಜಯಪುರದಲ್ಲಿ ಸರ್ಕಾರಿ ವೈದ್ಯ ಕಾಲೇಜು ಬೇಡಿಕೆ, ತೋಟಗಾರಿಕೆ ಕಾಲೇಜು ಬೇಡಿಕೆಗೆ ಪೂರಕ ಬಜೆಟ್ನಲ್ಲಿ ಸ್ಪಂದನೆ ಸಿಗುತ್ತದೆ ಎಂದು ಸಚಿವ ಎಂಸಿ ಮನಗೂಳಿ ಹೇಳಿಕೆ. ವಾರದಲ್ಲಿ ಆಲ್ಮೇಲ್ ತಾಲೂಕು ದಿನಗಳಲ್ಲಿ ಘೋಷಣೆ ಮಾಡಿಸಲಾಗುವುದು. ಯಾವುದೋ ಕಾರಣಕ್ಕೆ ಘೋಷಣೆ ಆಗಿಲ್ಲ, ಘೋಷಣೆ ಮಾಡಿಸಿಯೇ ತೀರುತ್ತೇನೆ. ಆಲ್ಮೇಲಕ್ಕೆ ತೋಟಗಾರಿಕೆ ಕಾಲೇಜು ಆರಂಭ ಪ್ರಕ್ರಿಯೆ ನಡೆದಿದೆ, ಶೀಘ್ರದಲ್ಲೇ ಘೋಷಣೆ ಮಾಡಿಸಲಾಗುವುದು ಎಂದರು.
ಮತ್ತು ಅವರು ಬಜೆಟ್ ಮಂಡನೆ ಮಾಡಿಕೊಡುದಿಲ್ಲ ಅಂತಿದ್ರು. ನಾವು ಬಜೆಟ್ ಮಂಡನೆ ಮಾಡ್ದೇವಿಲ್ಲ. ಅಲ್ಲಿಂದ ಆಸು ಮಂದಿ ಇದ್ದಾರೆ, 10 ಮಂದಿ ಅಬ್ಸೆಂಟ್ ಆಗ್ತಾರೆ, 14 ಮಂದಿ ಆಗ್ತಾರೆ, 12 ಮಂದಿ ಆಗ್ತಾರೆ ಅಂತ ಹೇಳ್ಕೊತ ಬಂದ. ಯಾರು ಅಬ್ಸೆಂಟ್ ಉಳಿದ್ರು? ಯಡಿಯೂರಪ್ಪ ಏಟು ಸತ್ಯ ಹೇಳ್ತಾರೆ, ನಿಮ್ಗೆ ಗೊತ್ತದಲ್ಲ?
ಬರೀ ಸುಳ್ಳು ಹೇಳ್ತಾರೆ.
ಗೊತ್ತಿಲ್ಲ. ಆಯ್ತು, ನಾನು ಸೋಮವಾರ ಗೊತ್ತಾದಾಗ ನಾನು ನಿಮಗೆ ಮತ್ತೊಮ್ಮೆ 10 ಕಿಲೋಮೀಟ್ರ್ ದೂರ ಇರ್ತಾರೆ.
ಅಂತ ಹೇಳಿ ಯಾಕಂತ
ಯಾಕೆ ನೀವೇ ಅರ್ಥ ಮಾಡಿ?
ನೀವು ಹೇಳ್ಬೇಕು, ನೀವು ಹೇಳ್ಬೇಕು.
ಹಾಂ, ಯಾಕೆ ಹೇಳ್ಬೇಕಂದ್ರೆ, ನಾ ಹೇಳ್ಬೇಕಂದ್ರೆ, ನಾನು ರಾಜಕೀಯ ಪ್ರವೇಶ ಆಗಿದ್ದೆ ಸಂಸ್ಥಾ ಕಾಂಗ್ರೆಸ್, ಅಲ್ಲಿಂದ ಜನತಾ ಪಕ್ಷ, ಜನತಾದಳ, ಇದು ಬಿಟ್ಟು ನಾನು ಅಳಿಗಾಡಿಲ್ಲ. ಒಂದು ಬಡ್ಡಿದ್ದಂಗೆ ನಾ ಅಳಿಗಾಡಿಲ್ಲ. 40 ವರ್ಷ ದೇವೇಗೌಡರು ಕೂಡ ಹೀನ ತಿಳ್ಕೊಂಡೆ. ಎಲ್ಲರೂ ಉಂಡೋರು ಆದರು, ತಿಂದೋರು ಆದರು, ಅಧಿಕಾರ ಪಡೆದೋರು ಆದರು, ಎಲ್ಲರೂ ಓಡೋಗ್ಯಾರ ಮನಗೂಳಿ, ನೀ ನಾನು ಕೂಡ ಖಾಯಂ ಇದೆ ಅಂತ ತಿಳಿದೆ. ಮುಪ್ಪಿನ ಕಾಲಕ್ಕೆ ನನಗೆ ಮಂತ್ರಿ ಸ್ಥಾನ ಕೊಟ್ಟ. ಆಲ್ಮೇಲೆ ತಾಲೂಕು ಯಾವುದೋ ರೀತಿಯಿಂದ ಅಲ್ಲಿ ತಪ್ಪಿದ್ದದ. ಆಲ್ಮೇಲೆ ತಾಲೂಕು ನಿಮ್ಗೆ 3-4 ದಿವಸದೊಳಗೆ ನಾನು ಡಿಕ್ಲೇರ್ ಮಾಡಿಸ್ತೀನಿ. ಅದ್ರ ಜವಾಬ್ದಾರಿ ನಾನು ಮಾಡೇ ತೀರ್ತೀನಿ. ಯಾವುದ್ರ ಬಗ್ಗೆ ವರೀಸ್ ಇಟ್ಕೋಬೇಡ್ರಿ, ಪೇಪರ್ದವ್ರಾಗಲಿ ಆಲ್ಮೇಲ್ದವ್ರಾಗಲಿ. ಆದ್ರೆ ಅದು ಯಾವ ರೀತಿಯಿಂದ ಉಳ್ದದೋ ಉಳ್ದದ, ಲೀಸ್ಟ್ನೊಳಗೆ ಅದ. ಅದು ಯಾವ ನಮೂನಿ ಉಳ್ದದ ಉಳ್ದದ. ನಾ ಹಿಂದ್ರಗಡೆ ಕುಮಾರ್ ಅಣ್ಣವ್ರಿಗೆ ಬಜೆಟ್ ಮಂಡನೆ ಆದ್ಮೇಲೆ ಕೇಳಿದೆ, ಕಾಕೋರ ನಾಳೆ ನಾಡ್ದು ನಾ ಡಿಕ್ಲೇರ್ ಮಾಡ್ತೀನಿ, ಅದೇನೋ ತಪ್ಪಾಗಿ ಉಳ್ದದ ಅಂತ ಹೇಳಿ.
ಇಂಡಿ ತಾಲೂಕಿನ ನಿಂಬಾಳ್, ಕೇಡಿ ಹಾಗೂ ಬಬ್ಲಾದ್ ಗ್ರಾಮದಲ್ಲಿ ಜಾನುವಾರುಗಳಿಗಾಗಿ ಮೇವು ಬ್ಯಾಂಕ್ ತೆರೆಯಲಾಯಿತು. ಪ್ರಥಮ ಬಾರಿಗೆ ನಿಂಬಾಳ್ ಹಾಗೂ ಬಬ್ಲಾದ್ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮು ರಾಠೋಡ್, ತಾಲೂಕ್ ಪಂಚಾಯತ್ ಸದಸ್ಯ ಗಂಗಾಧರಗೌಡ ಬಿರಾದಾರ್, ನಿಂಬಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರವಿಂದ್ ಗಿಡಕಟ್ಟಿ, ಬಬ್ಲಾದ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಲಿತ್ ಬಾಯಿ ಪೂಜಾರಿ, ತಾಲೂಕ್ ದಂಡಾಧಿಕಾರಿಗಳಾದ ಚಿದಾನಂದ್ ಗುರುಸ್ವಾಮಿ ಹಾಗೂ ಪಶುವೈದ್ಯ ಇಲಾಖೆ ಅಧಿಕಾರಿ SP Kumbar ಸೇರಿದಂತೆ ಅನೇಕ ಗ್ರಾಮದ ರೈತರಿಂದ ಉದ್ಘಾಟನೆ ನೆರವೇರಿಸಲಾಯಿತು. ಹೋದ ಬಾರಿ ಮೇವು ವಿತರಣೆ ಮಾಡುವಾಗ ಅಧಿಕಾರಿಗಳಿಂದಾಗಲಿ ರೈತರಿಂದಾಗಲಿ ದುರುಪಯೋಗವಾಗಿದೆ. ಈ ಬಾರಿ ಆಗತಿರಬಾರದು ಎಂದು ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು.
ಜನರ ಸಮಸ್ಯೆ ಭಾಳ ಆಗ್ತದೆ ರೀ. ಹೋದ್ ಬೇರೆ ತುಂಬಾ ಸಮಸ್ಯೆ ಆಗಿದೆ. ತೊಗರಿ ಕೇಂದ್ರ ಅಷ್ಟೇ ಅಲ್ಲ, ಮೇವಿನ ಯಾಕ್ರಿ ಗುಂಡುಗೌಡ್ರೆ ಹೋದ ವರ್ಷ
ಇಲ್ಲಿ ನಾವು ಅಲ್ಲಿ ಇಲ್ಲಿ ಹಂಜಿ ಹಗ್ಗ ಹಚ್ಚಿದ ಪಾಳೆ ಹಚ್ಚಿದ್ರಿ
ಆ ಥರ ಆಗಬಾರ್ದು. ಅದ ವ್ಯವಸ್ಥೆ ಮಾಡ್ರಿ ಮೊದಲು.
ಸರ್, ಆದಷ್ಟು ಮಾಡ್ತೀವಿ.
ಸರ್, ದನಗಳದ್ದು ಏನು ಸಂಖ್ಯೆ ಇರ್ತದ, ಆ ಡಾಕ್ಟರ್ಗಳ ಕಡೆ ಚೀಟಿ ತೊಗೊಂಡು ಆ ವ್ಯವಸ್ಥೆ ಇದ್ರ ಮೇಲೆ ಕೌಂಟ್ ಮೇಲೆ ಮೇವು ಕೊಡ್ಬೇಕು, ಮೇವು ವಿತರಣೆ.
ಹ್ಞೂ ಸರಿ. ಹೊಸದಾಗಿ ನಾವು ಹೋದ ಸಲ ನಾವು ಮೇವು ಬ್ಯಾಂಕ್ ಮಾಡಿದಾಗ ಆ ರೌದಿ ಮೇವು ಲುಕ್ಸಾನಾಗಿ ಭಾಳ ಸಮಸ್ಯೆ ಆಗಿತ್ತು ನಮ್ಗೆ. ಈ ಸಲ ಏನು ಮಾಡಿ ನಾವು ಸರ್ಕಾರಕ್ಕೆ ಒಂದು ನಿವೇದನೆ ಮಾಡಿ ಒಬ್ಬರ ಮೇವು ಕಟ್ ಮಾಡೋನಿಗೆ ವ್ಯವಸ್ಥೆ ಮಾಡೀವಿ ರೀ. ಕಟ್ ಮಾಡಿದಂಥ ಮೇವನ್ನೇ ನಿಮ್ಮಲ್ಲಿ ಕೊಡ್ಬೇಕಂತ ನಾವು ಪ್ರಾರಂಭ ಮಾಡೀವಿ ರೀ. ಈ ತಾಲೂಕಲ್ಲಿ ನಾವು ಪ್ರಾರಂಭ ಮಾಡೋದು ನಿಮ್ಮ ತಾಲೂಕಿನ ನಮ್ಮ ತಾಲೂಕಲ್ಲಿ ಈ ನಿಂಬಾಳಿಂದ ಪ್ರಾರಂಭ ಮಾಡಾಕತ್ತೀವಿ. ದಯಮಾಡಿ ಎಲ್ಲ ರೈತರು ಸಹಕಾರದಿಂದ ತಮ್ಮ ಸಲಹೆ ಕೊಟ್ಟು ಯಾವುದೇ ಸಮಸ್ಯೆಗೆ ಆಸ್ಪದ ಮಾಡದಂತೆ ಆ ಮೇವಿನ ವಿತರಣೆ ಕಾರ್ಯಕ್ರಮ ಸಹಕರಿಸಬೇಕು. ಈಗ ಸರ್ಕಾರ ಎಷ್ಟೇ ಆದ್ರೂ ನಾವು ಮೇವು ತಂದು ಕೊಡೋಕೆ ತಯಾರಿದ್ದೀವಿ. ತಾವು ತಮ್ಮಲ್ಲಿ ಸಹನೆಯಿಂದ ಅವರು ತೊಗೊಂಡು ಹೋಗಬಾರ್ದು. ಆ ಉದ್ದೇಶದಿಂದ ನೀವು ನಮ್ಗೆ ಒಳ್ಳೆಯ ಸಹಕಾರ ಕೊಟ್ಟು ಈ ನಮ್ಮ ಅಮೂಲ್ಯವಾದ ಜಾನುವಾರು ಸಂಪತ್ತನ್ನು ನಾವು 3 ತಿಂಗಳ ರಕ್ಷಣೆ ಮಾಡೋದು ನಮ್ಮೆಲ್ಲ ಕರ್ತವ್ಯ. ಆ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ನಿಮ್ಮೂರಲ್ಲಿ ನಮ್ಮ ತಾಲೂಕಿನ ಪ್ರಪ್ರಥಮ ನಿಮ್ಮಿಂದನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ನಾವು ಒಂದು ದನಕ್ಕೆ 5 kg ಕೊಡ್ತೀವಿ ಸರ್. ಒಂದು 3 ದಿವಸ ಆಗಷ್ಟು ಒಂದೇ ಸಲ ಕೊಡೋ ವ್ಯವಸ್ಥೆ ಮಾಡಿ ಸರ್.
3 ದಿವ್ಸಿಗೆ ಒಂದು ದನಕ್ಕೆ 3 ದಿವಸ ಆಗಷ್ಟು, ಮತ್ತು ಆನಂತರ ಮತ್ತೆ ಪಾಳೆ
3 ದಿವಸ ಅಷ್ಟು ಕೊಡ್ತೀವಿ ಸರ್. ಮತ್ತು 3 ದಿವಸ ಬಿಟ್ಟು ಮತ್ತೆ ಯಾಕೆ ಇಡೀ ದಿವಸ ಅವ್ರು ಬರೀ ಮೇವು ತೊಗೊಳಕ್ಕೆ ವೇಸ್ಟ್ ಮಾಡೋದು ಬೇಡ. 3 ಸಲ 5 ದಿವಸ ಅಲ್ಲಿ ನೋಡಿಕೊಂಡು ಕೊಟ್ಟು ನೀವು ಮತ್ತೆ ನಾವು ಫ್ರೀ ಆಗ್ತೀವಿ. ಯಾಕೆ ಮುಂದೆ ಈಗ ಚುನಾವಣೆ ಬರ್ತೇವೆ, ಕೆಲಸ ನಾವು ಬಿಜಿ ಇರ್ತೀವಿ. ಒಂದು ಸಲ ಕೊಟ್ಟ ಮೇಲೆ 3 ದಿವಸ ಕನಿಷ್ಠ 5-5 kg ಕೊಡೋ ವ್ಯವಸ್ಥೆ ಮಾಡ್ತೀವಿ. 2 ರೂಪಾಯಿ kg ಹಂಗೆ ಸರ್ಕಾರ 6 ರೂಪಾಯಿ kg ಮೇವು ಖರೀದಿ ಮಾಡ್ತೀವಿ ರೀ. ರೈತರಿಗೆ ನಾವು 2 ರೂಪಾಯಿ kg ಹಂಗೆ ಮೇವು ವಿತರಣೆ ಮಾಡೋ ಕಾರ್ಯ ಮಾಡ್ತೀವಿ.
ವಿತರಣೆ ಮಾಡ್ತೀವಿ.
ಆರೋಗ್ಯಕರ ಸಮಾಜ ನಿರ್ಮಿಸಲು ಎಲ್ಲರೂ ಒಂದಾಗಿ ಇಂಧನವನ್ನು ಕಡಿಮೆ ಮಾಡಿ ಪರಿಸರವನ್ನು ರಕ್ಷಿಸಿ ಎಂದು ಅವರು ಹೇಳಿದರು. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಹಿಂದೂ ದಿನಪತ್ರಿಕೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಹಾಗೂ ಸೆಂಟ್ ಜೋಸೆಫ್ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ಇಂಧನ ಉಳಿಸಿ ಸಮಾಜ ರಕ್ಷಿಸಿ ಎಂದು ಜಾಥಾ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕುಮಾರಸ್ವಾಮಿ 25 ಕೋಟಿ ಕೇಳಿದ್ದಾರೆ, ನಾನ್ಯಾರಿಗೂ ಬಿಜೆಪಿ ಸೇರಲು ಧಮಕಿ ಹಾಕಿಲ್ಲ: ವಿಜುಗೌಡ ಪಾಟೀಲ್.
ಯಡಿಯೂರಪ್ಪಗೆ ಸುಳ್ಳು ಹೇಳುವುದೇ ಕೆಲಸವಾಗಿದೆ, ನಾನು ಜೆಡಿಎಸ್ ಬಿಡಲಾರೆ, ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ. ಇಂಡಿ ತಾಲೂಕಿನಲ್ಲಿ ಮೇವು ಬ್ಯಾಂಕ್ ಸ್ಥಾಪನೆ, ರೈತರಿಗೆ ಸಹಕರಿಸಲು ಅಧಿಕಾರಿಗಳಿಗೆ ತಾಕೀತು, ರಾಮು ರಾಠೋಡ್. ಇಂಧನ ಉಳಿಸಿ, ಪರಿಸರ ಬೆಳೆಸಿ, ಆರೋಗ್ಯಕರ ಸಮಾಜ ನಿರ್ಮಿಸಲು ಒಂದಾಗಿ, ಎಸ್ಪಿ ಪ್ರಕಾಶ್ ನಿಕ್ಕಂ ಹೇಳಿಕೆ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.